Hi, hello, how are you? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ವಂದನೆಗಳು. ದೇವರು ನಿಮ್ಮನ್ನು ಈ ಉದಯ ಕಾಲದಲ್ಲಿ ದಿನವೆಲ್ಲ ದೇವರ ಆಶೀರ್ವಾದ ಮಾಡಲಿ. ಸ್ನೇಹಿತರೆ, ಆತ್ಮೀಯರೇ, ಪ್ರಿಯರೇ, ಈ ಉದಯ ಕಾಲದಲ್ಲಿ ದೇವರು ಕೊಟ್ಟಂತ ಆತನ ಆಶೀರ್ವಾದದ ಮಾತುಗಳು, ಆತನ ಯಾವುದೇ ಮಾತನಾಡಿದರೂ ನಮ್ಮ ಜೀವನಕ್ಕೆ ಅದು ಆಶೀರ್ವಾದಕರವಾಗಿರುವಂತ ಮಾತುಗಳಾಗಿರುವುದರಿಂದ ಆತನ ಮಾತುಗಳನ್ನು ಕೇಳಿ ದೇವರ ನಾಮವನ್ನು ಮಹಿಮೆ ಪಡಿಸೋಣ. ಸತ್ಯವೇದದಲ್ಲಿರುವಂತಹ ಲೂಕನ್ ಬರೆದ ಎಂಬ ಪುಸ್ತಕದಲ್ಲಿರುವ ನಾಲ್ಕು, ಐದು, ಆರು ಅಧ್ಯಾಯಗಳಲ್ಲಿ, ಆ ವಚನಗಳಲ್ಲಿ ದೇವರ ವಾಕ್ಯ ಹೀಗೆ ಹೇಳ್ತದೆ. ಮಾತಾಡುವುದನ್ನು ಮುಗಿಸಿದ ಮೇಲೆ ಸೀಮೋನನಿಗೆ ಆಳವಾದ ಸ್ಥಳಕ್ಕೆ ದೋಣಿಯನ್ನು ನಡೆಸಿ ಮೀನು ಬೇಟೆಗಾಗಿ ನಿಮ್ಮ ಬಲೆಗಳನ್ನು ಹಾಕಿರಿ ಎಂದು ಹೇಳಿದನು. ಅದಕ್ಕೆ ಸೀಮೋನನು, ಗುರುವೇ, ನಾವು ರಾತ್ರಿಯೆಲ್ಲ ಪ್ರಯಾಸಪಟ್ಟರೂ ಏನು ಸಿಕ್ಕಲಿಲ್ಲ, ಆದರೆ ನಿನ್ನ ಮಾತಿನ ಮೇಲೆ ಬಲೆಗಳನ್ನು ಹಾಕುತ್ತೇವೆ ಅಂದನು. ಹಾಕಿದ ಮೇಲೆ ಮೀನುಗಳು ರಾಶಿ ರಾಶಿಯಾಗಿ ಸಿಕ್ಕಿಕೊಂಡು ಅದರ ಬಲೆಗಳು ಹರಿದು ಹೋಗುತ್ತಿದ್ದವು. ದೇವರ ಜನರೇ, ಈ ಉದಯ ಕಾಲದಲ್ಲಿ ದೇವರು ಹೇಳಿದ ಮಾತೇನೆಂದ್ರೆ, ಇವತ್ತು ತಿಳಿಪಡಿಸುವಂತ ವಾಕ್ಯವೇನೆಂದ್ರೆ, ನೋಡ್ರಿ, ದೇವರ ಮಾತಿನ ಮೇರೆಗೆ ಹಾಕುವ ಬಲೆಗಳು ಅವು ರಾಶಿ ರಾಶಿಯಾಗಿ ಮೀನು ಸಿಗುವಂತದ್ದಾಗಿರ್ತದಂತೆ. ಅಂದ್ರೆ ದೇವರ ಮಾತಿನಲ್ಲಿರುವಂತಹ ಶಕ್ತಿ ಅಂತದೆಂಬುದಾಗಿ. ಅವರು ರಾತ್ರಿಯೆಲ್ಲ ಪ್ರಯಾಸ ಪಟ್ಟಿದ್ದಾರೆ, ಒಳ್ಳೆ ಬೇಟೆಗಾರರು. ಯಾಕಂದ್ರೆ ಮೀನು ಹಿಡಿಯೋರಿಗೆ ಗೊತ್ತಿದೆ ಎಲ್ಲಿ ಹಾಕಿದ್ರೆ ಮೀನು ಸಿಗುತ್ತದೆ ಎಂಬ ಎಂಬುದಾಗಿ. ಅಂತ ವ್ಯಕ್ತಿಗಳು ಹಾಕಿ ರಾತ್ರಿಯೆಲ್ಲ ಪ್ರಯಾಸ ಪಟ್ಟಿದ್ರು ಕೂಡ ಅವ್ರಿಗೆ ಒಂದು ಮೀನು ಸಿಕ್ಕಿಲ್ಲ. ಆದರೆ ದೇವರು ಕೆಲಸ ಅವರು ಮಾಡಿರುವುದರಿಂದ ದೇವರವರನ್ನ ಕರೆದುಕೊಂಡು ಹೋಗಿ ಆಳವಾದ ಒಂದು ಸಮುದ್ರದ ಮಧ್ಯದಲ್ಲಿ ಅವರು ಬಲೆಗಳನ್ನು ಬೀಸುವಂತೆ ಹೇಳುವಾಗ ಅವರು, ನಮಗೆ ರಾತ್ರಿಯೆಲ್ಲ ಸಿಕ್ಕಿಲ್ಲ, ಆದರೆ ನಿನ್ನ ಮಾತಿನ ಮೇರೆಗೆ ನಾವು ಹಾಕುತ್ತೇವೆ ಎಂದು ಹೇಳುವಾಗ ಅವರಿಗೆ ರಾಶಿ ರಾಶಿಯಾದ ಮೀನುಗಳು ಸಿಕ್ಕುವೆಂಬುದಾಗಿ ಈ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಸ್ನೇಹಿತರೆ, ಆತ್ಮೀಯರೇ, ಇಷ್ಟು ದಿನ ನಮ್ಮ ಕೆಲಸ ಕಾರ್ಯಗಳಲ್ಲಾಗಿರಲಿ, ನಮ್ಮ ಬಿಸ್ನೆಸ್ಗಳಲ್ಲಾಗಿರಲಿ, ನಮ್ಮ ವ್ಯವಹಾರಗಳಲ್ಲಿ, ನಮ್ಮ ವ್ಯಾಪಾರಗಳಲ್ಲಿ, ನಮ್ಮ ಸೇವೆಗಳಲ್ಲಿ, ಯಾವುದೇ ಒಂದು ನೀತಿ ಉಳ್ಳ ಕಾರ್ಯಗಳಲ್ಲಿ, ಅಂದ್ರೆ ನಾಯಕ ಅನುಸಾರವಾಗಿ ಮಾಡುವ ಕಾರ್ಯಗಳಲ್ಲಿ ನೀವು ಕೈ ಹಾಕಿ ಇವತ್ತು ಅದನ್ನು ಲಾಭವಾಗಲಿ ಇಲ್ಲ ಅದನ್ನ ಬಲವಾಗಿ ಹೊಂದುವುದಕ್ಕಾಗಲಿ ನೀವು ಕೈಲಿ ಆಗಿಲ್ಲ ಆಗಿಲ್ಲದಿರಬಹುದು. ಆದರೆ ದೇವರು ಇವತ್ತು ಹೇಳುವಂತ ವಿಷಯ ಏನಂದ್ರೆ, ದೇವರ ಮಾತನ್ನು ಕೇಳುವವರು, ದೇವರ ಮಾತನ್ನು ಕೇಳಿ ದೇವರ ಮಾತಿನ ಮೇರೆಗೆ ಹಾಕುವಾಗ ಅದು ಖಂಡಿತವಾಗಿ ಆಶೀರ್ವದಿಸಲಿಕ್ಕೆ ಸಾಧ್ಯವಾಗಿದೆ. ಅದಕ್ಕಾಗಿ ಪ್ರತಿದಿನ ಈ ವಾಕ್ಯಗಳ ನಿಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಆ ವಾಕ್ಯವನ್ನು ಹಿಡಿದು ದೇವರ ಸಮ್ಮುಖದಲ್ಲಿ ಕೂತುಕೊಂಡು, ಯಾರೇ ಆಗಿರ್ಬೋದು, ನೀವು ಕ್ರೈಸ್ತರೇ ಅಂತಲ್ಲ, ನೋಡುವ ಪ್ರತಿಯೊಬ್ಬರಿಗೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯೇಸುವಿನ ಮೇಲೆ ಒಂದು ನಂಬಿಕೆಯನ್ನಿಟ್ಟು, ದೇವರೇ ಇಷ್ಟು ವರ್ಷಗಳ ಕಾಲ, ಇಷ್ಟು ದಿನಗಳ ಕಾಲ, ಇಷ್ಟು ಕಾಲಗಳ ಕಾಲ ನಾನು ಏನೆಲ್ಲ ಮಾಡಿದೆ, ಆದರೂ ನನ್ನ ಅಭಿವೃದ್ಧಿಯನ್ನು ನಾನು ಕಾಣದೆ, ಸಮಾಧಾನವನ್ನು ಕಾಣದೆ, ನಾನು ಸಂತೋಷವನ್ನು ಕಾಣದೆ ಇರುವುದರಿಂದ ನನ್ನನ್ನು ಅಭಿವೃದ್ಧಿಗೊಳಿಸು ದೇವರೇ, ನನ್ನನ್ನು ಅದರಲ್ಲಿ ಸಂತೋಷಪಡಿಸು, ತೃಪ್ತಿಪಡಿಸು ಅಂತ ಹೇಳಿ ನೀವು ಆತನ ಸಮ್ಮುಖದಲ್ಲಿ ಕೂತುಕೊಂಡು ಪ್ರಾರ್ಥನೆ ಮಾಡಿ, ನಿಮ್ಮ ವ್ಯಾಪಾರಗಳಲ್ಲಿ, ನಿಮ್ಮ ಬಿಸ್ನೆಸ್ಗಳಲ್ಲಾಗಿರಲಿ, ನಿಮ್ಮ ಒಂದು ಕೆಲಸ ಮಾಡುವ ಸ್ಥಳಗಳಲ್ಲಿ, ನಿಮ್ಮ ಪ್ರಮೋಷನ್ ವಿಷಯಗಳಲ್ಲಾಗಿರಲಿ, ಗೌರ್ಮೆಂಟ್ ಜಾಬ್ಗಳ ವಿಷಯ ವಿಷಯಗಳಲ್ಲಾಗಿರಲಿ, ನಿಮ್ಮ ಸೇವೆಗಳ ವಿಷಯದಲ್ಲಾಗಿರಲಿ, ನೀವು ಮಾಡುವಾಗ ಖಂಡಿತವಾಗಿ ಹೇಳುತ್ತೇನೆ, ಆತನ ಮಾತಿಗೆ ಆತನ ಮಾತಿಗೆ ಯಾರಾದರೂ ವಿಧೇಯತೆ ಉಳ್ಳವರಾಗಿ ಆ ಕಾರ್ಯಗಳನ್ನು ಮಾಡೋದಕ್ಕೆ ಪ್ರಾರಂಭಿಸಿದರೆ ಖಂಡಿತವಾಗಿಯೂ ಅವರ ಆಶೀರ್ವಾದ ಹೊಂದಲಿಕ್ಕೆ ಸಾಧ್ಯ. ಅದು ಹೆಂಗಂತೆ ಬಲೆಗಳು ಹರಿದು ಹೋದುವಂತ, ಅಂದ್ರೆ ನಾವು ನೋಡಲಾರದ, ಊಹಿಸಲಾರದಂತ ಒಂದು ಆದಾಯವು, ಒಂದು ಆಶೀರ್ವಾದವು ನಮಗೆ ದೇವರು ಕೊಡುವುದಕ್ಕೆ ಶಕ್ತನಾಗಿದ್ದಾನೆ. ಅದಕ್ಕಾಗಿ ಯೇಸು ಸ್ವಾಮಿಯ ಮಾತಿನ ಮೇರೆಗೆ ಕಾರ್ಯಗಳನ್ನು ಮಾಡ್ರಿ, ಯೇಸು ಸ್ವಾಮಿಯ ಮಾತುಗಳನ್ನು ಕೇಳ್ರಿ, ಆತನ ಪಾದದಲ್ಲಿ ಕೂತ್ಕೊಂಡು ಪ್ರಾರ್ಥಿಸಿ. ಖಂಡಿತವಾಗಿ ಆತನು ಹೇಳುವಂತ ವಿಷಯಗಳಲ್ಲಿ ನೀವು ಗ್ರಹಿಸಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ನಿಮ್ಮ ಎಲ್ಲಾ ವಿಷಯಗಳಲ್ಲಿ ದೇವರ ಪಾದದಲ್ಲಿ ಇಡುವುದಾದರೆ, ಆತನ ಮಾತಿಗೆ ಮೇರೆಗೆ ನೀವು ಈ ಕಾರ್ಯಗಳನ್ನು ಮಾಡುವುದಾದರೆ ಖಂಡಿತವಾಗಿ ದೇವರು ನಿಮ್ಮನ್ನು ಎಲ್ಲ ವಿಧದಲ್ಲಿ ಆತನ ಆಶೀರ್ವದಿಸೋದಕ್ಕೆ ಶಕ್ತನಾಗಿದ್ದಾನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ದಿನ ಕೇಳಿದ ಮಾತಿನ ಪ್ರಕಾರ ನೀವು ಹೋಗುವುದಾದರೆ ಖಂಡಿತವೂ ದೇವರು ಈ ವರ್ಷದಲ್ಲಿ ನಿಮ್ಮನ್ನು ಅಭಿವೃದ್ಧಿಪಡಿಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ನಾನು ಈ ವಿಷಯಕ್ಕಾಗಿ ಪ್ರಾರ್ಥಿಸುವನಾಗಿದ್ದೇನೆ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ಈ ಉದಯ ಕಾಲದಲ್ಲಿ ಕೇಳಲ್ಪಟ್ಟ ಈ ವಾಕ್ಯವು ಹಿಡಿದುಕೊಂಡು ಪ್ರತಿ ಮನುಷ್ಯನು ದೇವರೇ ನಿನ್ನ ಪಾದದಲ್ಲಿ ಕೂತ್ಕೊಂಡು ಸ್ತೋತ್ರ ಮಾಡುವ ಪ್ರತಿ ಮನುಷ್ಯನಿಗೆ ಆಶೀರ್ವಾದ ಮಾಡಿ ಅಭಿವೃದ್ಧಿಗೊಳಿಸಿ, ಶಿಷ್ಯರಿಗೆ ಯಾವ ರೀತಿಯಲ್ಲಿ ರಾಶಿ ರಾಶಿ ಮೀನು ಸಿಗುವಂತೆ ಮಾಡಿದೆಯೋ ಅದರಂತೆ ನೋಡುವ ಪ್ರತಿ ಸ್ನೇಹಿತರಿಗೆ, ಪ್ರತಿ ಆತ್ಮೀಯರಿಗೆ ದೇವರೇ ನಿನ್ನ ಆಶೀರ್ವಾದದಿಂದ ತುಂಬಿಸಿ ನಡೆಸಿ, ನಿನ್ನ ನಾಮ ಮಹಿಮೆ ಪಡಿಸಿಕೊ. ನೀನು ನಿಜವಾದ ರಕ್ಷಕ, ನಿಜವಾದ ಪರ ಪರಮಾತ್ಮನೆಂದು ದೇವರೇ ಈ ಜನರು ತಿಳ್ಕೊಳ್ಳುವುದೇ ನಿನ್ನ ಕೃ ಕಾರ್ಯ ಮಾಡಬೇಕೆಂದೇಳಿ ಘನಮಾನ ಮಹಿಮೆ ನಿನಗೇ ಸಲ್ಲಿಸ್ತೀನಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್. Thank you. God bless you. ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ.